Panathur ಮುಖ್ಯ ರಸ್ತೆಯಲ್ಲಿ ಓಡಾಟ ಅಂದ್ರೆ ವಾಹನ ಸವಾರರಿಗೆ ಹೆಣಗಾಟವೇ ಸರಿ. ಹಲವು ತಿಂಗಳ ಹಿಂದೆ ರಸ್ತೆ ಗುಂಡಿಗಳಿಂದ ಸದ್ದು ಮಾಡಿದ್ದ Panathur ಈಗ ಮತ್ತೆ ಭೀಕರ ಟ್ರಾಫಿಕ್ನಿಂದ ಸದ್ದು ಮಾಡ್ತಿದೆ.
ಸುರಂಗ ಮಾರ್ಗವಲ್ಲ, ವೈಟ್ ಟಾಪಿಂಗ್ ಅಲ್ಲ, ಆಫ್ ರೋಡ್. ಮಣ್ಣಿನ ರಸ್ತೆಯಲ್ಲೇ ವಾಹನ ಸವಾರರ ಹೆಣಗಾಟ. ಅಬಬಾ, ಹೇಗಿದೆ ನೋಡಿ ನಮ್ಮ ಬೆಂಗಳೂರಿನ ರಸ್ತೆ. ವೈಟ್ ಟಾಪಿಂಗ್ ಮಾಡ್ತೀವಿ, ಸುರಂಗ ರಸ್ತೆ ಮಾಡ್ತೀವಿ ಅಂತ ಸರ್ಕಾರ ಹೇಳುತ್ತಲೇ ಇದೆ. ಆದ್ರೆ ಇಲ್ಲಿ ನೋಡಿ ಬೆಂಗಳೂರಿನ ವಾಹನ ಸವಾರರು ಹೇಗೆ ಸರ್ಕಸ್ ಮಾಡ್ತಿದ್ದಾರೆ ಅನ್ನೋದನ್ನ. 5 ಪಾಲಿಕೆ ಆಗಿವೆ, ಗ್ರೇಟರ್ ಬೆಂಗಳೂರು ಅನ್ನೋ ಹೆಸರು ಕೂಡ ಬಂದಿದೆ. ಹೆಸರು ಬದಲಾಗೋದ್ರ ಜೊತೆ ಕೆಸರು ಗದ್ದೆಯ ರಸ್ತೆಗಳು ಸಿಕ್ಕಿವೆ. ಔಟರ್ ರಿಂಗ್ ರೋಡ್ ಕಡೆಯಿಂದ Panathur ಮಾರ್ಗದಲ್ಲಿ ಓಡಾಡುವ ಜನರ ಪಾಡು ದಯನೀಯವಾಗ್ತಿದೆ. Panathur ಮುಖ್ಯ ರಸ್ತೆಯನ್ನ ರಸ್ತೆ ಕಾಮಗಾರಿಯಿಂದಾಗಿ ಬಂದ್ ಮಾಡಲಾಗಿದೆ. ಹೀಗಾಗಿ ಈ ರಸ್ತೆಯನ್ನೇ ನಂಬಿದ್ದ ವಾಹನ ಸವಾರರು ನಿತ್ಯ ಸರ್ಕಸ್ ಮಾಡ್ತಿದ್ದಾರೆ.
ಏನು ಇವತ್ತಲ್ಲ, ಹೆಚ್ಚು ಕಮ್ಮಿ 1.5 ತಿಂಗಳಾಯ್ತು ಈ ರೋಡು ಹಿಂಗಾಗಿ. ಏನು ಮಾಡೋದು ಹೇಳಿ ನಾವೆಲ್ಲ? ಈ ಮಣ್ಣಲ್ಲಿ ಓಡಾಡ್ಕೊಂಡು ನಮ್ಮ ಗಾಡಿ ಹೊಸ ಗಾಡಿ ಇದು 2 ವರ್ಷ ಕೂಡ ಆಗಿಲ್ಲ, ಗಾಡಿ ಹಾಳಾಗೋಗ್ಬಿಟ್ಟು ನಂದು ಚಕಾಬ್ದಾರ್ ಬೇರಿಂಗೆಲ್ಲ ಹೋಗ್ಬಿಟ್ವು. ಏನೋ ಒಂದು ಇದಕ್ಕೊಂದು ದಾರಿ ಮಾಡ್ಬೇಕಪ್ಪ ಏನಾದ್ರು ನೀವು. ಪೀಕ್ ಅವರ್ ಅಂತೂ ಇಲ್ಲಿ ಓಡಾಡೋಕ್ಕಾಗಲ್ಲ ಬಿಡು, ಅಷ್ಟೊಂದು ಟ್ರಾಫಿಕ್ ಇರ್ತೈತೆ.
ಔಟರ್ ರಿಂಗ್ ರೋಡ್ನ ಕಾಡು ಬಿಸನಹಳ್ಳಿಯಿಂದ ಬಳಗೆರೆ, ಗುಂಜೂರು ಕಡೆ ತೆರಳುವ ಮಂದಿ ಬೆಳ್ಳಂದೂರು ರೋಡ್ ರೈಲ್ವೆ ನಿಲ್ದಾಣದ ಸರ್ವಿಸ್ ರಸ್ತೆ ಮೂಲಕ ಸಾಗಬೇಕು. ಆದ್ರೆ ಇಲ್ಲಿಯೂ ರಸ್ತೆ ಕಾಮಗಾರಿ ನಡೆಯುತ್ತಿದೆ. ಇದರಿಂದಾಗಿ ಮಾರತಹಳ್ಳಿ ಬ್ರಿಡ್ಜ್, ಕುಂದಲಹಳ್ಳಿ ಮೂಲಕ ಸುತ್ತಿ ಬರಬೇಕಿದೆ. ಅದು ಕಷ್ಟ ಸಾಧ್ಯ ಅನ್ನೋ ಕಾರಣಕ್ಕೆ ಹಾಗೂ ಹೀಗೂ ಹೋಗ್ಬಿಡೋಣ ಅಂತ ಬರುವ ಸವಾರರು ಪೀಕ್ ಅವರ್ನಲ್ಲಿ ಗಂಟೆಗಟ್ಟಲೆ ಇಲ್ಲಿ ಲಾಕ್ ಆಗ್ತಿದ್ದಾರೆ.
ಇಲ್ಲಿ ರೋಡ್ಗಳು ತುಂಬ ಕೆಟ್ಟದಾಗಿದೆ. ಈಗ ಮೊನ್ನೆ ಈ ಬೆಳಗ್ಗೆನೂ ಗಾಡಿ ರಿಪೇರಿ ಮಾಡಿಸ್ಕೊ ಬಂದಿದ್ದೀನಿ. ನಮಗೆ ಈ ರೋಡಲ್ಲಿ ಒಂದು ಇನ್ನೊಂದು ಮೈಕೈ ನೋವು ಸಿಕ್ಕಾಪಟ್ಟೆ, ಓಡಿಸಿ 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 ಓಡಿಸಿ. ಇದನ್ನ ಯಾರಾದರೂ ರೋಡ್ ಅಂತಾರ? ನೀವೇ ನೋಡಿ ಸರ್. ಈ ಕಡೆ ಅಂತ ವರ್ಸ್ಟು ಇನ್ಯಾವುದೂ ಇಲ್ಲ. ನಾನು ಎಲ್ಲ ಕಡೆ ಇದ್ದಾವೆ, ಬಟ್ ಇಲ್ಲಂತೂ ದಿವಸ ನರ್ಕ. ಆ ಕಡೆಯಿಂದ ಬರ್ತಾರೆ, ಮೋರಿಯಿಂದ ಬರ್ತಾರೆ, ಈ ಕಡೆಯಿಂದ ಬರಬೇಕು. ದಿವಸ ಒಂದೊಂದು ಅಡ್ವೆಂಚರ್ ಆಗ್ಬಿಟ್ಟಿದೆ ಮನೆಗೆ ರೀಚ್ ಆಗೋದು.
Panathur ರಸ್ತೆ ಕಾಮಗಾರಿ, ಈ ರೈಲ್ವೆ ನಿಲ್ದಾಣ ಅಭಿವೃದ್ಧಿ ಕಾರ್ಯ ಆದಷ್ಟು ಬೇಗ ಮುಗಿಲಪ್ಪ ದೇವ್ರೆ ಅಂತ ವಾಹನ ಸವಾರರು ಬೇಡಿಕೊಳ್ತಿದ್ದಾರೆ. ಲಕ್ಷ್ಮೀ ನರಸಿಂಹ, TV9, Bengaluru.